Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಿ ಎಡ್ಗೆ ಸರ್ಕಾರಿ ಒಂದು ಕೋಟಾದ ಸೀಟನ್ನು ಬಯಸಿ ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳು, ಒನ್ ಇಷ್ಟು ಟು ಪ್ರಕಾರ ಒಂದು ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಂಥ ವಿದ್ಯಾರ್ಥಿಗಳು, ವೆರಿಫಿಕೇಷನನ್ನು ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು ಇದೀಗ ಫೈನಲಿ ಅವರು ಕಾಲೇಜ್ ಲಿಸ್ಟ್ಗೆ ವೆಯ್ಟ್ ಮಾಡ್ತಾ ಇದ್ದೀರಿ. ಆ ಒಂದು ದಿನ ಕೂಡ ಹತ್ತಿರ ಬಂದಿರುವಂಥದ್ದು. ಈಗ ಎಲ್ಲ ವಿದ್ಯಾರ್ಥಿಗಳಲ್ಲಿ ಒಂದು ಎಕ್ಸೈಟ್ಮೆಂಟ್, ಒಂದು ಕ್ಯೂರಿಯಾಸಿಟಿ, ಒಂದು ಭಯ, ಆತಂಕ, ಟೆನ್ಷನ್ ಎಲ್ಲವೂ ಕೂಡ ಇರುವಂಥದ್ದು. ಸೊ ಅಂದರೆ ಯಾವಾಗ ಒಂದು ಕಾಲೇಜ್ ಲಿಸ್ಟನ್ನು ಪ್ರಕಟ ಮಾಡ್ತಾರೆ, ಆ ಲಿಸ್ಟಲ್ಲಿ ನಮ್ಮ ಹೆಸರು ಇರುತ್ತಾ ಇಲ್ವಾ, ಸೊ ಈ ಹೆಸರು ಇದ್ದರೆ ಏನು ಮಾಡಬೇಕು, ಹೆಸರು ಇಲ್ಲ ಅಂದರೆ ಏನು ಮಾಡಬೇಕು, ಈ ಥರ ಸಾಕಷ್ಟು ಪ್ರಶ್ನೆಗಳು ನಿಮ್ಮ ತಲೆಯಲ್ಲಂತೂ ಬರ್ತಾ ಇರುತ್ತೆ. ಇದರ ಕುರಿತು ಕಂಪ್ಲೀಟ್ ಮಾಹಿತಿಗಳು, ಅಪ್ಡೇಟ್ಸ್, ಇನ್ಫಾರ್ಮೇಷನ್ Kannada Veda YouTube ಚಾನಲ್ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಯಾವ ವಿದ್ಯಾರ್ಥಿಗಳು ಹೆಚ್ಚಿಗೆ ಆತಂಕನ ಪಟ್ಕೋಬೇಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಅಲ್ಲಿ ಏನೇ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬಂದರೂ ಕೂಡ ಪಿ ಡಿ ಎಫ್ ಮುಖಾಂತರ ನಿಮಗೆ ಅಪ್ಡೇಟ್ಸನ್ನು ಕೊಡ್ತಾ ಇರ್ತೀವಿ. ಎಲ್ಲ ಒಂದು ಸುದ್ದಿಗಳನ್ನು ಕೂಡ ಬೇಗ ಅಪ್ಡೇಟ್ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ, ಈಗ ವಿದ್ಯಾರ್ಥಿಗಳೇನಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ, ವಿಡಿಯೋಗೆ ಇಷ್ಟ ಆದರೆ ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಹಾಗೆ ಇಲ್ಲಿ ಕೂಡ ವೀಕ್ಷಣೆ ಮಾಡಬಹುದಾಗಿರುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದೀಗ ಸಾಕಷ್ಟು ವಿದ್ಯಾರ್ಥಿಗಳಿಗಿರೋ ಪ್ರಶ್ನೆ ಏನಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಿ ಎಡ್ಗೆ ಅಪ್ಲಿಕೇಶನ್ ಹಾಕಿದ್ವಿ. ಈಗ ಬಿ ಎಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಏನಿದೆಯಲ್ಲ ಅದು ಯಾವ ಥರ ಬರುತ್ತೆ, ಸೊ ಬಂದ ನಂತರದಲ್ಲಿ ಸೊ ಲಿಸ್ಟ್ ಎಷ್ಟು ಗಂಟೆಗೆ ಬರುತ್ತೆ, ಯಾವಾಗ ಬರುತ್ತೆ, ಯಾವ ಥರ ಒಂದು ಕಾಣಿಸುತ್ತೆ ಲಿಸ್ಟು, ಅದರಲ್ಲಿ ಏನೆಲ್ಲ ಅಂಶಗಳಿರ್ತವೆ, ಸೊ ಬಿ ಎಡ್ನ ಒಂದು ಕಾಲೇಜು ಹಂಚಿಕೆ ಒಂದು ಪಟ್ಟಿ ಏನಿದೆಯಲ್ಲ, ಸೊ ಇದ್ರ ಬಗ್ಗೆ ಸಾಕಷ್ಟು ಡೌಟ್ಸ್ಗಳಿರುವಂಥದ್ದು. ಸೊ ನಿಮಗೆ ನಾನು ಕಳೆದ ವರ್ಷದ ಒಂದು ಏನು ಕಾಲೇಜಿನ ಒಂದು ಸೆಲೆಕ್ಷನ್ ಲಿಸ್ಟ್ ಏನಿದೆಯಲ್ಲ ಅದನ್ನು ತೋರಿಸೋದ್ರ ಮುಖಾಂತರ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ ಥರ ಬರುತ್ತೆ, ಅದರಲ್ಲಿ ಏನೇನು ಕೊಟ್ಟಿದ್ರು, ಏನು ಎತ್ತ ಅಂತ ಅಂದ್ಬಿಟ್ಟು ಅರ್ಥ ಆಗತ್ತೆ ನಿಮಗೆ. ಸೊ ವಿದ್ಯಾರ್ಥಿಗಳಿಗೆ ಇವಾಗ ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇರ್ತೀರಾ, ಕಳೆದ ವರ್ಷದ ಒಂದು ಕಾಲೇಜ್ ಲಿಸ್ಟ್ ಆಗಿದೆ. ಆಮೇಲೆ ನಿಮಗೆ ಮೊದಲನೇದಾಗಿ ನಾನು ಎಕ್ಸ್ಪ್ಲೇನ್ ಮಾಡಿಬಿಡ್ತೇನೆ, ಎಕ್ಸ್ ನಿಮಗೆ ತಿಳಿಸ್ಬಿಡ್ತೇನೆ ಕಾಲೇಜಿನ ಒಂದು ಸೆಲೆಕ್ಷನ್ ಲಿಸ್ಟ್ ಏನಿದೆಯಲ್ಲ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಮುಂಚೆ ಎಷ್ಟು ಗಂಟೆಗೆ ಒಂದು ಲಿಸ್ಟ್ ಬರುತ್ತೆ ಏನು ಎತ್ತಂತೆಲ್ಲ ವಿದ್ಯಾರ್ಥಿಗಳು ವೇಟ್ ಮಾಡ್ತಿರಲ್ಲ. ಡಿಸೆಂಬರ್ ಇಪ್ಪತ್ತ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು, ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ಕಾಲೇಜು ಸೆಲೆಕ್ಷನ್ ಲಿಸ್ಟು ಮೊದಲ ಸುತ್ತಿನ ಸೀಟು ಹಂಚಿಕೆ ಏನಿದೆಯಲ್ಲ ಅದನ್ನು ಪ್ರಕಟ ಮಾಡ್ತೇವೆ ಅಂತ ದಾಖಲಾತಿ ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಇಲಾಖೆ ಕಡೆಯಿಂದಲೇ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದಲೇ ಮಾಹಿತಿ ಕೊಟ್ಟಿರುವಂಥದ್ದು. ಸೊ ಅದರ ಪ್ರಕಾರ ಅವರು ದಿನಾಂಕ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಕಟ ಮಾಡ್ತೇವೆ ಅಂತ ಮಾಹಿತಿನ ಕೊಟ್ಟಿದ್ರು. ಬಟ್ ಯಾವ ಒಂದು ಸಮಯಕ್ಕೆ ಪ್ರಕಟ ಮಾಡ್ತೇವೆ, ಎಷ್ಟು ಗಂಟೆಗೆ ಅಂತ ಅವ್ರು ಮಾಹಿತಿನ ಕೊಟ್ಟಿಲ್ಲ. ಸದ್ಯಕ್ಕೆ ಗೌರ್ಮೆಂಟ್ನ ಒಂದು ವೆಬ್ಸೈಟ್ಗಳಲ್ಲಿ ಅವರು ಅಥವಾ ಬಿ ಎಡ್ನ ಇಲಾಖೆಯವರು ಇದುವರೆಗೂ ಕೂಡ ಅವನು ಪ್ರಕಟ ಮಾಡಿರೋ ಒಂದು ಎಲಿಜಿಬಿಲಿಟಿ ಲಿಸ್ಟ್ ಆಗಿರ್ಬೋದು, ಒಂದು ಸೆಲೆಕ್ಟ್ ಅಂದರೆ ಏನು ನೋಟಿಫಿಕೇಶನ್ ಎಲ್ಲ ಆಗಿರ್ಬೋದು. ಸೊ ಸುತ್ತೋಲೆಗಳನ್ನೆಲ್ಲ ಅವ್ರು ಪ್ರಕಟ ಮಾಡಿರೋದು ಸಂಜೆ ಹೊತ್ತೇ ಆಗಿರುತ್ತೆ. ಸೊ ಹೀಗಾಗಿ ನಾವು ಇದನ್ನು ಕೂಡ ಸಂಜೆನೇ ಎಕ್ಸ್ಪೆಕ್ಟ್ ಮಾಡ್ಬೋದು. ಬೆಳಿಗ್ಗೆ ಎಲ್ಲ ಬರುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಇರುತ್ತೆ. ಬೆಳಿಗ್ಗೆ ಬರೋದಿಲ್ಲ ಅಂತಲ್ಲ, ಬಂದರೂ ಕೂಡ ಕೊಟ್ಬಿಡ್ಬೋದು. ಬಟ್ ಮೆಜಾರಿಟಿ ಸೊ ಅವರು ಸಂಜೆ ಹೊತ್ತೇ ಒಂದು ಆರು ಗಂಟೆ ಆಸುಪಾಸಿನ ನಂತರದಲ್ಲೇ ಅವರು ಪ್ರಕಟ ಮಾಡಿದ್ರು ಅಂಥದ್ದನ್ನು ನಾವು ಕಾಣ್ಬೋದಾಗಿರುತ್ತೆ. ಹಾಗಾಗಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಕೂಡ ನೈಟ್ ಬರೋ ಸಾಧ್ಯತೆ ಇರುತ್ತೆ. ಸೊ ಬೆಳಿಗ್ಗೆ ಕೂಡ ಬರ್ಬೋದು. ಸೊ ಅದನ್ನು ಹೇಳಿಕ್ ಬರೋದಿಲ್ಲ, ವೆಬ್ಸೈಟ್ ಮೇಲೆ ಹೋಗುತ್ತೆ, ಇಲಾಖೆ ಮೇಲೆ ಹೋಗುತ್ತೆ. ಒಟ್ಟಿನಲ್ಲಿ ದಿನಾಂಕ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ವೆಯ್ಟ್ ಮಾಡಬೇಕಷ್ಟೇ ನಾವು. ಸೊ ನಂತರದಲ್ಲಿ ಈಗ ಯಾವ ಥರ ಇರುತ್ತೆ ಏನಿರುತ್ತೆ ಅಂತ ಹೇಳಿದ್ನೆಲ್ಲ ಸ್ಕ್ರೀನ್ ಮೇಲೆ ನಿಮ್ಗೆ ಹಾಕಿದೆ ನೋಡಬಹುದಾಗಿರುತ್ತೆ. ಸೊ ಇದು ಕಳೆದ ವರ್ಷದ್ದು ಸೆಲೆಕ್ಷನ್ ಲಿಸ್ಟ್ ಆಫ್ ಆರ್ಟ್ಸ್ದು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರುವಂಥದ್ದು. ಸೊ ಅಲ್ಲಿ ಮೇಲ್ಗಡೆ ಎಲ್ಲ ಕೊಟ್ಟಿರ್ತಾರೆ, ಸೊ ಅಡ್ಮಿಷನ್ ಬಗ್ಗೆ ಎಲ್ಲ. So list of arts Candidates selected ಏನು selected for two years B Ed course admission for the year two thousand twenty two twenty three ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಆ ಒಂದು ವರ್ಷ ಏನಿತ್ತಲ್ಲ, ಕಳೆದ ವರ್ಷದ ಆ ಥರ ಇತ್ತು, ಈಗ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಅಂತ ಬಂದಿರುತ್ತೆ. ವಿದ್ಯಾರ್ಥಿಗಳಿಗೆ ಸೇಮ್ ಇರ್ಬೋದು ಅಥವಾ ಈ ಬಾರಿ ಏನಾದ್ರು ಚೇಂಜಸ್ ಕೂಡ ಮಾಡ್ಕೊಂಡಿರ್ಬೋದು ಅವರು. ಸೊ ಈ ಥರನೇ ಇದ್ದರೆ ವಿದ್ಯಾರ್ಥಿಗಳಿಗೆ ಇಲ್ಲಿ ಸೊ ಡಿಸ್ಟಿಕ್ ಕೊಟ್ಟಿರ್ತಾರೆ, ನೋಡಲ್ ಸೆಂಟ್ರು ಅಂತೆಲ್ಲ. ಸೊ ಅದ್ರ ಕೆಳಗಡೆ ವಿದ್ಯಾರ್ಥಿಗಳಿಗೆ ರಿಜಿಸ್ಟರ್ ಸೀರಿಯಲ್ ನಂಬರ್ಗಳನ್ನು ಕೊಟ್ಟಿರ್ತಾರೆ. ಅಲ್ಲಿ ರಿಸಿ ರಿಜಿಸ್ಟರ್ ಸೀರಿಯಲ್ ನಂಬರ್ ಅಂತ ಇರುತ್ತೆ, ಪಕ್ಕದಲ್ಲಿ ರಿಜಿಸ್ಟರ್ ನಂಬರ್ ರ್ಯಾಂಕಿಂಗ್ ಅಂತ ಕೊಟ್ಟಿರ್ತಾರೆ. ಸೊ ಮೆರಿಟ್ ಲಿಸ್ಟನ್ನು ಪ್ರಕಟ ಮಾಡಿರ್ತಾರೆ ವಿದ್ಯಾರ್ಥಿಗಳು ಇದರಲ್ಲೇ. ಸೊ ಬಟ್ ನಂತರದಲ್ಲಿ ಜೆಂಡರ್ ಅಂತ ಕೊಟ್ಟಿರ್ತಾರೆ, ನಿಮ್ಮ ನೇಮ್ ಇರುತ್ತೆ. ಸೊ ನಂತರದಲ್ಲಿ ರಿಸರ್ವೇಷನ್, ಯಾವ್ಯಾವ ರಿಸರ್ವೇಷನ್ಗಳನ್ನು ನೀವು ಹಾಕಿದ್ರಿ, ಸೊ ಯಾವುದನ್ನು ಸೆಲೆಕ್ಟ್ ಮಾಡಿರ್ತೀರಾ ಅನ್ನೋದ್ರ ಬೇಸ್ ಮೇಲೆ ಇರುತ್ತೆ, ಯಾವ್ಯಾವ ರಿಸರ್ವೇಷನ್ ಕೊಟ್ಟಿದ್ದೀರಾ ಅಂತ. ಸೊ ಯಾವ್ದು ಸೆಲೆಕ್ಟ್ ಆಗಿದೆ ಅದರಲ್ಲಿ ಅಂತ. ಸೊ ನಂತರದಲ್ಲಿ Degree ಒಂದು ಪರ್ಸೆಂಟೇಜ್ ಅಂತ ಕೊಟ್ಟಿರ್ತಾರೆ, ಪಕ್ಕದಲ್ಲಿ ಪಿ ಜಿ ಪರ್ಸೆಂಟೇಜ್ ಅಂತ ಕೊಟ್ಟಿರ್ತಾರೆ. ನೀವು Degree ಮಾಡಿದಿರಾ ಪಿ ಜಿ ಮಾಡಿಲ್ಲ ಅಂದರೆ ನೋ ಅಂತ ಇರುತ್ತೆ. Degree ಅಂತೂ ಆಗಿರಲೇಬೇಕಾಗಿರುತ್ತಲ್ಲ. ಸೊ Degree ಪರ್ಸೆಂಟೇಜು ಪಿ ಜಿದು ಇರುತ್ತೆ. ನೀವು ಎರಡರಲ್ಲಿ ಯಾವ್ದು ಹೈಯೆಸ್ಟ್ ಇರುತ್ತಲ್ಲ ಅದನ್ನು ಅವ್ರು ಕನ್ಸಿಡರ್ ಮಾಡಿ ಟೋಟಲ್ ಏನು ಪರ್ಸೆಂಟೇಜ್ ಅಂತ ಹಾಕಿರ್ತಾರೆ. ಸೊ ಎರಡರಲ್ಲಿ ಯಾವ್ದು ಹೆಚ್ಚಿಗೆ ಇರುತ್ತಲ್ಲ ಅದನ್ನು ಅವ್ರು ಕನ್ಸಿಡರ್ ಮಾಡ್ತಾರೆ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗಬೇಕಾದ್ರೆ. ಇನ್ಸ್ಟಿಟ್ಯೂಷನ್ಸ್ ಅಲಾಟೆಡ್ ಅಂತ ಕೊಟ್ಟಿರ್ತಾರೆ. ಸೊ ಇನ್ಸ್ಟಿಟ್ಯೂಷನ್ ಅಲಾಟೆಡ್ ಅಂತ ಏನಿದೆಯಲ್ಲ, ಯಾವ ಒಂದು ಸಂಸ್ಥೆನ ನಿಮಗೆ ಕೊಟ್ಟಿದ್ದಾರೆ, ಯಾವ ಒಂದು ಕಾಲೇಜನ್ನು ಅಂತ. ಸೊ ಅಲ್ಲಿ ಕಾಲೇಜ್ ಏನಾರ ಮೆನ್ಷನ್ ಆಗಿದ್ರೆ ನಿಮಗೆ ಕಾಲೇಜ್ ಸಿಕ್ಕಿದೆ ಅಂತ ಆ ಒಂದು ಕಾಲೇಜು. ಸೊ ಅದು ಯಾವ ಕಾಲೇಜು ನಿಮಗೆ ಬೇಡದೇ ಇರೋ ಸಿಕ್ಕಿದ್ರೆ ಏನು ಮಾಡಬೇಕು, ಬೇಕಿರೋದು ಸಿಕ್ಕಿದ್ರೆ ಏನು ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ಮುಂದಿನ ವೀಡಿಯೋಗಳಲ್ಲಿ ನಾವು ಅಪ್ಡೇಟನ್ನು ಕೊಡ್ತೀವಿ. ಒಟ್ಟಿನಲ್ಲಿ ಇವಾಗ ಕಾಲೇಜು ನಿಮಗೆ ಸಿಕ್ಕಿದೆ ಅಂತಂದರೆ, ಸೊ ಒಂದು ಸಿಕ್ಕಿಲ್ಲ ಅಂದರೆ ನಿಮಗೆ ಸ್ಟಾರ್ ಮಾರ್ಕ್ಗಳು ಬಂದಿರುತ್ತೆ. ಸ್ಟಾರ್ ಮಾರ್ಕ್ ಬಂದಿದ್ರೆ ನಿಮ್ಮ ಒಂದು ಪರ್ಸೆಂಟೇಜು ಎಲಿಜಿಬಲ್ ಇರ್ತೀರಾ ಅಥವಾ ನೀವು ರಿಜೆಕ್ಷನ್ ಲಿಸ್ಟಲ್ಲಿ ಕೂಡ ಹೆಸರಿರ್ಬೋದು. ಮೂರು ಲಿಸ್ಟ್ಗಳೆಲ್ಲ ಪ್ರಕಟ ಆಗುತ್ತೆ. ಅಲ್ಲಿ ಸ್ಟಾರ್ ಮಾರ್ಕ್ ಕೂಡ ಬರುತ್ತೆ. ಸ್ಟಾರ್ ಮಾರ್ಕ್ಗಳು ಬಂದರೆ ನಿಮಗೆ ಎಲಿಜಿಬಲ್ ಬಟ್ not selected ಅಂತ, ನೀವು ಅಪ್ಲಿಕೇಶನ್ ಹಾಕಿರುವಂಥ ಕಾಲೇಜಲ್ಲಿ ನಿಮ್ಮೊಂದು ಪರ್ಸೆಂಟೇಜಿಗೆ ಸೀಟ್ ಇಲ್ಲ ಅಂತ ಇರ್ಬೋದು, ಅಥವಾ ನಿಮ್ಮೊಂದು ರಿಸರ್ವೇಷನ್ಗೆ ಸೀಟ್ ಇಲ್ಲ ಅಂತ ಆಗಿರ್ಬೋದು. ಬೇರೆ ಬೇರೆ ರೀಸನ್ಸ್ ಇರುತ್ತೆ. ಇದನ್ನು ಮುಂದಿನ ದಿನದಲ್ಲಿ ಅಪ್ಡೇಟನ್ನು ಕೊಡ್ತೀವಿ. ಒಟ್ಟಲ್ಲಿ ಕಾಲೇಜಲ್ಲಿ ಕೊಟ್ಟಿರ್ತಾರೆ, ಅಲ್ಲಿ ಇನ್ಸ್ಟಿಟ್ಯೂಷನ್ ಅಲಾಟೆಡಲ್ಲಿ ಪಕ್ಕದಲ್ಲಿ ಫೀಸ್ ಸ್ಟ್ರಕ್ಚರ್ ಅಂತ ಇರುತ್ತೆ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಒಂದು ರಿಸರ್ವೇಷನ್ ಎಲ್ಲ ನೀವು ಅಪ್ಲೈ ಮಾಡಿ, ಸೊ ಎಲ್ಲ ಡಾಕ್ಯುಮೆಂಟ್ಸನ್ನು ಕೊಟ್ಟು verification successful S C S T students ಅಂತಾಗಿದ್ರೆ ಅಲ್ಲಿ ನಿಮಗೆ ಎಕ್ಸಮ್ಟೆಡ್ ಅಂತ ಬಂದಿರುತ್ತೆ, ವಿನಾಯಿತಿ ಇರುತ್ತೆ. ನಿಮ್ಗೆ ಯಾವುದೇ ಫೀಸನ್ನು ಪೇ ಮಾಡುವಂಥದ್ದು ಇರೋದಿಲ್ಲ. ಇದು ಅಡ್ಮಿಷನ್ ಫೀಸ್ ಹೇಳ್ತಿರೋದು, ಕಾಲೇಜ್ ಫೀಸ್ ಸಪ್ರೇಟ್ ಇರುತ್ತೆ. ಸೊ ಇತರೆ ವಿದ್ಯಾರ್ಥಿಗಳಿಗೆ ಏಡೆಡ್ ಕಾಲೇಜ್ ಸಿಕ್ಕಿದ್ರೆ ಆರು ಸಾವಿರದ ಇಪ್ಪತ್ತೈದು ಇರುತ್ತೆ, ಅನ್ಏಡೆಡ್ ಕಾಲೇಜ್ ಸಿಕ್ಕಿದ್ರೆ ಹತ್ತು ಸಾವಿರದ ಇಪ್ಪತ್ತೈದು ಇರುತ್ತೆ, ಗೌರ್ಮೆಂಟ್ ಕಾಲೇಜ್ ಸಿಕ್ಕಿದ್ರೆ ಐದು ಸಾವಿರದ ಇಪ್ಪತ್ತೈದು ಈ ಥರ ಇರುತ್ತೆ. ಸೈನ್ಸ್ ವಿದ್ಯಾರ್ಥಿಗಳಿಗೆ ಒಂದು ನೂರು ರೂಪಾಯಿ ಹೆಚ್ಚು ಕಮ್ಮಿ ಬಂದಿರುತ್ತೆ. ಡೇಟ್ ಆಫ್ ಅಡ್ಮಿಷನ್ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ಈಗ ಮೆನ್ಷನ್ ಮಾಡಿರ್ತಾರೆ. ಅಲ್ಲಿ ಫೀಸ್ ಪೇ ಡೀಟೇಲ್ಸ್ ಅಂತೆಲ್ಲ ಕೊಟ್ಟಿದ್ದಾರಲ್ಲ, ಸೊ ಅದ್ರ ಬಗ್ಗೆ ಸದ್ಯಕ್ಕೆ ಅದು ಇರುವಂಥ ಸಾಧ್ಯತೆಗಳು ಡೌಟ್. ಒಟ್ಟಿನಲ್ಲಿ ಇಷ್ಟು ನಿಮಗೆ ಇರುತ್ತೆ. ಎಲಿಜಿಬಿಲಿಟಿ ಸಾರಿ ಸೆಲೆಕ್ಷನ್ ಲಿಸ್ಟ್ ಏನಿದೆಯಲ್ಲ ಕಾಲೇಜಿದು, ಇದರಲ್ಲಿ ಇಷ್ಟೆಲ್ಲ ಕೊಟ್ಟಿರ್ತಾರೆ. ಸೊ ವಿದ್ಯಾರ್ಥಿಗಳಿಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಈ ವರ್ಷ ಕೆಲವೊಂದು ಚೇಂಜಸ್ ಕೂಡ ಮಾಡ್ಕೊಂಡು ಬೇರೆ ಥರನೂ ಕೊಡ್ಬೋದು. ಒಟ್ಟಿನಲ್ಲಿ ಇಷ್ಟಂತೂ ಇದ್ದೇ ಇರುತ್ತೆ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.